Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ದೀರಾ, ಎಲ್ಲರಿಗೂ welcome and welcome back. Thank you. ಯಾರೆಲ್ಲ 21 ಡೇಸ್ ಗ್ರ್ಯಾಟಿಟ್ಯೂಡ್ ಕ್ಲಾಸ್ನ ಅಟೆಂಡ್ ಮಾಡ್ತಾ ಇದ್ದೀರಾ, thank you. ಯಾರೆಲ್ಲ 21 ಡೇಸ್ 7 ಚಕ್ರ ಕ್ಲಾಸ್ನ ಅಟೆಂಡ್ ಮಾಡ್ತಾ ಇದ್ದೀರಾ. ಇವತ್ತಿನ ಟಾಪಿಕ್ ಡಿಸೆಂಬರ್ ಮಂತ್ ಹೇಗಿದೆ ನಿಮ್ಮ ಜೀವನದಲ್ಲಿ ಅನ್ನೋದ್ರ ಬಗ್ಗೆ ಒಂದು ಟಾಪಿಕ್. ಪೈಲ್ 1, ಪೈಲ್ 2 ಅಂತ ಎರಡನ್ನ ಸಪ್ರೇಟಾಗಿ ಇಟ್ಟಿದ್ದೀನಿ. ಯಾವ ಒಂದು ಪೈಲ್ ನಿಮಗೆ ಅಟ್ರಾಕ್ಟ್ ಆಗುತ್ತೆ ಅಥವಾ ಯಾವ ಲೆಟರಿಂದ ನಿಮ್ಮ ಹೆಸರು ಶುರು ಆಗತ್ತೆ ಅದನ್ನು ಪಿಕ್ ಮಾಡ್ಕೊಳ್ಳಿ. ಎಕ್ಸಾಂಪಲ್, ಹುಟ್ಟೆಸರು ಒಂದಿರುತ್ತೆ, ಕರೆಯೋ ಹೆಸರು ಒಂದಿರುತ್ತೆ. ಎಕ್ಸಾಂಪಲ್, ಪಾರ್ಟ್ನರ್ ನೇಮಿಂದ ನೋಡ್ಬೇಕಂತಿರ್ತೀರ. ಎಕ್ಸಾಂಪಲ್, ನಿಮ್ಮ ಮಕ್ಕಳ ಹೆಸರು ನೋಡಬೇಕು ಅಂತಿರ್ತೀರ. ಅಂದರೆ ಅವರ ಹೆಸರಿನ ಫಸ್ಟ್ ಲೆಟರ್ನ ನೀವು ಪಿಕ್ ಮಾಡ್ಕೊಳ್ಳಿ. ನಂಬರ್ 1 ಈ ಎಲ್ಲ ಲೆಟರ್ಸ್ ಇದೆ. ಈ ಲೆಟರಿಂದ ಹೆಸರು ಶುರುವಾಗ್ತಿದ್ರೆ you can choose number 1. Number 2 ಈ ಲೆಟರ್ಸ್ ಇದೆ. ಈ ಲೆಟರ್ಸಿಂದ ನಿಮ್ಮ ಹೆಸರು ಶುರುವಾಗುತ್ತೆ ಅಂದರೆ you can choose number 2. So ನೋಡೋಣ ಡಿಸೆಂಬರ್ ಮಂತ್ ಹೇಗಿದೆ. 2024 December month reading. Let us start. Hello, group 1, number 1 ಯಾರು ಚೂಸ್ ಮಾಡಿದ್ರಿ? ಈ ಎಲ್ಲ ಲೆಟರ್ಸ್ ಇಂದ ನಿಮ್ಮ ಹೆಸರು ಶುರುವಾಗುತ್ತೆ ಅಂತಂದರೆ ನೋಡೋಣ ಹೇಗಿದೆ ಡಿಸೆಂಬರ್. Balance, growth, wow, renewal ನೋಡ್ಬೋದು ನೀವು. 7 ಚಕ್ರನೂ ಇದೆ, ರಿನಿವಲ್ಲು ಇದೆ. Thank you. 2025 ಹೇಗಿದೆ, ಸಾರಿ, 2024 ಡಿಸೆಂಬರ್ ಹೇಗಿದೆ ನಿಮ್ಮ ಜೀವನದಲ್ಲಿ? ಸಾರಿ <laughs> ನೋಡಿ, ಅದೇ ಕಾರ್ಡ್ ಬಂದಿದೆ, ಚೇಂಜ್. ವೆರಿ ಗುಡ್. ಗ್ರೋತ್ ಇದೆ, ಚೇಂಜ್ ಇದೆ, very beautiful. Courage and letting go.
ಡಿಸೆಂಬರ್ ಮಂತ್ ಹೇಗಿದೆ? Queen of Wands, the Emperor, Page of Swords, Two of Pentacles and King of Pentacles. December ಮಂತಲ್ಲಿ ಸಾಕಷ್ಟು ಮೇಜರ್ ಡಿಸಿಷನ್ಸ್ನ ತಗೋತಾ ಇದ್ದೀರಾ. Pile number 1, all the best and congratulations. Yes, already ನೀವು ತುಂಬ ಕ್ಯೂರಿಯಸ್ ಆಗಿದ್ದೀರಾ. 2025 ಹೇಗಿರುತ್ತೆ, 2025 ನನ್ನ ಜೀವನ ಹೇಗೆ ಬದಲಾಗತ್ತೆ, ಇದೆಲ್ಲ ಆಸಕ್ತಿಗಳನ್ನು ನೀವು ಬೆಳೆಸ್ಕೊಂಡಿದ್ದೀರಾ. ಮೈಟ್ ಬಿ ಹೊಸ ಬಿಸ್ನೆಸ್ ಶುರು ಮಾಡ್ತಿರ್ಬೋದು, ಅಥವಾ ಹೊಸ ಕೋರ್ಸ್ಗೆ ನೀವು ಜಾಯಿನ್ ಆಗ್ತಾ ಇರಬಹುದು, ಅಥವಾ ನಿಮ್ಮ ಮನೆಯಲ್ಲಿ ಮನೆ ಕಟ್ಟೋದು ಅಥವಾ ಎಸ್ಟಾಬ್ಲಿಷ್ ಮಾಡೋದು ಅಂತಾರಲ್ವ, ಡೆಮಾಲಿಷ್ ಮಾಡಿ ಹೊಸದ ಮನೆ ಕಟ್ಟೋದು, ಆ ಥರದ ಏನೋ ಒಂದು ಬದಲಾವಣೆ ನಿಮ್ಮ ಜೀವನದಲ್ಲಿ ಬರ್ತಿದೆ. ಎಕ್ಸಾಂಪಲ್, ನೀವು ಇಂಜಿನಿಯರಿಂಗ್ ಓದಿರ್ತೀರಾ, ಎಕ್ಸ್ಟ್ರಾ ಕೋರ್ಸ್ನ ಮಾಡ್ಕೊಳ್ಳುವಂಥ ಇಂಟ್ರೆಸ್ಟ್. ಎಕ್ಸಾಂಪಲ್, MBBS ಓದಿದ್ದೀರಾ, extra MS MD ಮಾಡ್ಕೊಳ್ಳುವಂಥ interest. ಆ ರೀತಿಯಾಗಿ ಗ್ರೋತ್ ಅನ್ನೋದು ನಿಮ್ಮ ಲೈಫಲ್ಲಿ ಬರ್ತಾ ಇದೆ. ಡೆಫಿನೆಟ್ಲಿ 7 ಚಕ್ರ ಪ್ರಾಕ್ಟೀಸ್ ಮಾಡ್ತಾ ಇದ್ದರೆ your big renewal, 7 chakra active ಆಗುವಂಥದ್ದು, ಬ್ರೈಟ್ ಅವರ ನಿಮ್ಮದಾಗುವಂಥದ್ದು. You will receive all downloads from universe. ಹಾಗೆಯೇ ಇನ್ನು ಕೆಲವೊಬ್ಬರು ನಿಮ್ಮ ರಿಯಲೈಸೇಷನ್ ನಿಮಗಾಗುವಂಥದ್ದಿದೆ. ಡಿಸೆಂಬರ್ ಮಂತಲ್ಲಿ ಮನಿ ವೈಸ್ ಡೆಫಿನೆಟ್ಲಿ ಗ್ರೋತ್ ಇದೆ. Money attraction, mark my words, money attraction ನಿಮ್ಮ ಲೈಫಲ್ಲಿ 100% ಆಗುವಂಥದ್ದಿದೆ. ಕರೇಜ್ ಇದೆ. ಲೆಟ್ಟಿಂಗ್ ಗೋ ಮಾಡೋದು ತುಂಬ ಇಂಪಾರ್ಟೆಂಟ್. ನೀವು ಹಳೆಯ ವಿಚಾರಗಳನ್ನು, ನೆಗೆಟಿವಿಟಿನ ನಿಮ್ಮ ಒಳಗಡೆನೆ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದರೆ you will not grow, you will not grow. So ಅದನ್ನು let go ಮಾಡೋದು ಡೆಫಿನೆಟ್ಲಿ 21 ಡೇಸ್ ಗ್ರ್ಯಾಟಿಟ್ಯೂಡ್ ಜರ್ನಲಲ್ಲಿ ನೀವು ಅದನ್ನು ಕಲೀತಾ ಇದ್ದೀರಾ. ಅದ್ರ ಜೊತೆಗೆ ನಿಮಗೆ ಗೊತ್ತಿರುವಂತಹ ಮಾಹಿತಿ ಏನಿದೆಯೋ ಅದರಿಂದನೇ ಅಷ್ಟೇ let go ಮಾಡೋದು, ಜನರನ್ನು ಕ್ಷಮಿಸೋದು ಅಷ್ಟೇ ಇಂಪಾರ್ಟೆಂಟ್ ಇದೆ. ನೀವು ತುಂಬ ದಿನದಿಂದ ಕನಸು ಕಾಣ್ತಿರುವಂಥ ವಿಷಯ, ಮೇ ಬಿ ಇದು ನಿಮ್ಮ ಎಂಗೇಜ್ಮೆಂಟ್ ಆಗಿರಬಹುದು, ಮದುವೆ ಆಗಿರಬಹುದು, ಅಥವಾ ನಿಮ್ಮ ಮಕ್ಕಳನ್ನ ಹೈಯರ್ ಎಜುಕೇಷನ್ಗೆ ಕಳಿಸೋದಾಗಿರಬಹುದು, ಅಥವಾ ನೀವೇ ಟ್ರಾವೆಲ್ ಮಾಡುವಂಥದ್ದು ಅಬ್ರಾಡ್ಗೆ ಅದು ಆಗಿರಬಹುದು, ಅಥವಾ ಹೊಸ ಮನೆ ಕಟ್ಟುವಂಥದ್ದು, ಹೊಸ ಬಿಸ್ನೆಸ್ ಮಾಡುವಂಥದ್ದು ನಿಮ್ಮ ಐಡಿಯಾಸ್ ಆಗಿದ್ದರೆ ಈ ವರ್ಷದಲ್ಲಿ, ಈ next sorry past 6 month you are struggling, you are balancing. ಆ ವಿಶ್ನ ಫುಲ್ಫಿಲ್ ಮಾಡೋದಕ್ಕೆ you are struggling lot. ಎಲ್ಲರ ಹತ್ರನೂ ಇನ್ಫಾರ್ಮೇಷನ್ ತಗೋತಾ ಇದ್ದೀರಾ, ಎಲ್ಲರ ಹತ್ರನೂ ಕ್ಲಾರಿಟಿ ತಗೋತಾ ಇದ್ದೀರಾ ಈ ಒಂದು ವಿಷಯವಾಗಿ ಹೇಗೆ ಮುಂದುವರಿಯೋದು ಅನ್ನೋದ್ರ ಬಗ್ಗೆ. ನಾವು somehow you are prepared, but ನಿಮ್ಮ ಸಬ್ಕಾನ್ಷಿಯಸ್ ಮೈಂಡು ನಿಮಗೆ ಕನ್ಫ್ಯೂಸ್ ಮಾಡ್ತಾ ಇದೆ. ಇದೆಲ್ಲ ತಿಳ್ಕೊಂಡಾದಮೇಲೆ ನಿಮ್ಗೆ ಅನಿಸ್ತಾ ಇದೆ ಇದು ಸರಿನಾ ತಪ್ಪಾ, ಇದರಲ್ಲಿ ನಾನು ಮುಂದುವರಿಬೇಕಾ ಬೇಡವಾ ಅನ್ನುವಂಥದ್ದು. ಕೆಲವೊಬ್ಬರು ನಿಮ್ಮ ಸೇವಿಂಗ್ಸ್ ಏನಿದೆಯೋ ಅದನ್ನು ಇನ್ವೆಸ್ಟ್ ಮಾಡಿ ಗ್ರೋತ್ ಆಗ್ತಾ ಇದೆ.
ನಿಮ್ಮೊಳಗಡೆನೆ ಇರುವಂತಹ ಶಕ್ತಿ ನಿಮಗೆ ಅರಿವಾಗ್ತಾ ಇದೆ ಇನ್ನು ಡಿಸೆಂಬರ್ ಮಂತ್. ಕೆಲವೊಬ್ಬರು ಹೊಸ ಪುಸ್ತಕಗಳನ್ನು ಖರೀದಿ ಮಾಡ್ತಾ ಇದ್ದೀರಾ, ಹೊಸ ಪುಸ್ತಕನ ಓದ್ತಾ ಇದ್ದೀರಾ, ಮನೆ ಇಂಟೀರಿಯರ್ನ ಚೇಂಜ್ ಮಾಡ್ತಿದ್ದೀರಾ. ಕೆಲವೊಬ್ಬರಿಗೆ ಸ್ಥಳ ಬದಲಾವಣೆ ಇದೆ. ಇನ್ನು ಕೆರಿಯರಲ್ಲಿ ಕಂಟಿನ್ಯೂಸ್ ಲರ್ನಿಂಗ್ ಅನ್ನುವಂಥದ್ದಿದೆ. ಪ್ರೀತಿಯಲ್ಲಿ ನಿಮ್ಮಿಬ್ಬರ ಮಧ್ಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದ್ರೂ ಇನ್ನು December month it is going to solve completely. So ಇದು ನಿಮ್ಮ ಡಿಸೆಂಬರ್ ಮಂತ್ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. Pile number 1. Hello, pile number 2. ನಿಮ್ಮ ಲೆಟರ್ಸ್, ಫಸ್ಟ್ ಲೆಟರ್ ಈ ಆಲ್ಫಾಬೆಟ್ಸಿಂದ ಶುರುವಾಗುತ್ತಾ? ಹಾಗಿದ್ರೆ ಈ ರೀಡಿಂಗ್ ನಿಮಗೋಸ್ಕರ. ನೋಡೋಣ ನಿಮ್ಮ ಡಿಸೆಂಬರ್ ಮಂತ್ ಹೇಗಿದೆ, ಡಿಸೆಂಬರ್ ನಿಮ್ಮ ಜೀವನದಲ್ಲಿ ಹೇಗಿದೆ. Grift, trickery, gratitude, wow, service, very good, celebration, wow, experiencing, very good, consciousness. ಹೇಗಿದೆ ನಿಮ್ಮ December month? Ten of Wands, Star, Ten of Pentacles, Devil and Four of Pentacles. December ಮಂತಲ್ಲಿ ಬಹಳಷ್ಟು ಸೇವಿಂಗ್ಸ್ನ ನೀವು ಮಾಡ್ತಾ ಇದ್ದೀರಾ. ಸೇವಿಂಗ್ಸ್ ಏನಕ್ಕೆ? ನಿಮ್ಮ ಮಕ್ಕಳ ಎಜುಕೇಷನ್ಗಾಗಿ. ಸೇವಿಂಗ್ಸ್ ಏನಕ್ಕೆ? ನಿಮ್ಮ ಫ್ಯೂಚರ್ಗಾಗಿ. ಸೇವಿಂಗ್ಸ್ ಮೇ ಬಿ ಮನೆ ಕಟ್ಟೋದಕ್ಕೋಸ್ಕರ ಆಗಿರ್ಬೋದು, ಹೊಸ ವೆಹಿಕಲ್ ಪರ್ಚೇಸ್ ಮಾಡೋದಕ್ಕಾಗಿರಬಹುದು. You are more into savings ಅನ್ನೋದ್ರ ಕಡೆಗೆ ಜಾಸ್ತಿ ಗಮನ ಕೊಡ್ತಿದ್ದೀರಾ.
ಮೈಟ್ ಬಿ ನೀವೇನಾದರೂ ಇಂಜಿನಿಯರ್ ಆಗಿದ್ದರೆ ಅಥವಾ ಹೋಮ್ ಡೆವಲಪರ್ಸ್ ಆಗಿದ್ದರೆ, ರಿಯಲ್ ಎಸ್ಟೇಟ್ ಈ ಥರದ ಬಿಸ್ನೆಸ್ನ ನೀವು ಮಾಡ್ತಾ ಇದ್ದರೆ, ಅಥವಾ ನಿಮ್ಮ ಹಸ್ಬೆಂಡ್ ವೈಫ್ ಯಾರಾದರೂ ಈ ಥರದ ಕ್ಷೇತ್ರದಲ್ಲಿ ಇದ್ದರೆ ಬಹಳಷ್ಟು ಗ್ರೋತ್ ನಿಮಗೆ ಸಿಗ್ತಾ ಇದೆ, ಆಪರ್ಚುನಿಟೀಸ್ ನಿಮಗೆ ಸಿಗ್ತಾ ಇದೆ. ಗ್ರಿಫ್ ಇಲ್ಲಿ ಏನು ಹೇಳ್ತಿದೆ ಅಂದರೆ, ಯಾವುದೋ ಒಂದು ಭಯ ನಿಮ್ಮನ್ನು ತುಂಬ ಹೋಲ್ಡ್ ಮಾಡಿ ಇಟ್ಟಿದೆ. ಆ ಭಯ ಹೆಂಗಿದೆ ಅಂತಂದರೆ, ಯಾರನ್ನು ನಂಬಾರ್ದು, ಎಲ್ಲ ಮೋಸ ಮಾಡ್ತಾರೆ, ಯಾರಿಗಾದರೂ ಏನಾದರೂ ಹೇಳ್ಕೊಂಡ್ರೆ ನನ್ನ ಮಿಸ್ಯೂಸ್ ಮಾಡ್ಕೊತಾರೆ, ಸಮಥಿಂಗ್ ಮೇ ಬಿ ನೀವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡಿರಬಹುದು. ಬಟ್ ಈಗ ಈ ವಿಷಯದಿಂದ ನೀವು ಹೊರಗಡೆ ಬರಬೇಕು ಅಂದರೆ ಟ್ರಿಕಿಯಾಗಿ ಯೋಚನೆ ಮಾಡಬೇಕು. ನೀವು ನೋಡ್ಬೋದು ಇಲ್ಲಿ ಆ ಒಂದು ಭಯ ಎಷ್ಟು ದೊಡ್ಡದಾಗಿದೆ ಇವಾಗ ಅಂತ. ನೀವು ನೋಡ್ಬೋದು ಇಲ್ಲಿ ಹೆಂಗಿದ್ದೀರಾ ಅಂತ. And this is your knowledge. ನೀವು ಇದರಿಂದ ಹೇಗೆ ಆಚೆ ಬರ್ತೀರಾ, ಟ್ರಿಕ್ಕಿಯಾಗಿ ಆಚೆ ಬರಬೇಕು. ಯಾರಾದರೂ ಒಬ್ಬರು ನಿಮ್ಮನ್ನು ಮೋಸ ಮಾಡಿದ್ದಾರೆ, ಮನಸ್ಸು ನೋಯಿಸಿದ್ದಾರೆ ಅಂದರೆ ಅವರಿಂದ ಅವರನ್ನು ಮರಿಬೇಕು, ಅವ್ರ ಮೆಮೊರೀಸ್ನ let go ಮಾಡಬೇಕು, ಅವ್ರ ನೆನಪನ್ನೆಲ್ಲ ಬಿಟ್ಟಾಕಬೇಕು ಅಂತಂದರೆ you have to work hard. ನೋಡ್ಬೋದು ಈ ಬಾಸ್ಕೆಟಲ್ಲಿ ಒಂದಷ್ಟು ಹಣ್ಣುಗಳಿದೆ. ಅಂದರೆ it take times, it's a process. So December ಮಂತಲ್ಲಿ ಆ ಪ್ರಾಸೆಸ್ಸಲ್ಲಿ ಇದ್ದೀರಾ. ಆ್ಯಂಡ್ it's general message ಹೇಳ್ತಾ ಇದ್ದೀನಿ, ಡಿಸೆಂಬರ್ ಮಂತ್ ನೆಕ್ಸ್ಟ್ 2025ಗೆ ತುಂಬ ಬ್ರೇಕಪ್ಸ್ ಆಗುವಂಥದ್ದಿದೆ, ಪಾಸ್ಟ್ ಲೈಫ್ ಕರ್ಮ ಇಂದ ರಿಲೀಸ್ ಆಗುವಂಥದ್ದಿದೆ, ಕಾರ್ಮಿಕ್ ಅನ್ನುವಂಥದ್ದು ಎಂಡ್ ಆಗುವಂಥದ್ದಿದೆ. Be careful. Gratitude ಕಾರ್ಡಲ್ಲಿ ಏನು ಹೇಳುತ್ತೆ ಅಂದರೆ, ಯಾರೆಲ್ಲ ಗ್ರ್ಯಾಟಿಟ್ಯೂಡ್ ಜರ್ನಲ್ಗೆ ಜಾಯ್ನ್ ಆಗಿದ್ದೀರೋ ಡೆಫಿನೆಟ್ಲಿ ಡಿಸೆಂಬರ್ 5th 6th ಅದು ಕ್ಲೋಸ್ ಆಗುತ್ತೆ. ಆವಾಗಿಂದ ನಿಮ್ಮ ಗ್ರ್ಯಾಟಿಟ್ಯೂಡ್ ಅನ್ನುವಂಥ ಬ್ಯೂಟಿಫುಲ್ ಲೈಫ್ ಬಿಗಿನ್ಸ್. ಡಿಸೆಂಬರ್ ಮಂತಲ್ಲಿ ವೆರಿ ಬ್ಯೂಟಿಫುಲ್ ಕಲರ್ಫುಲ್ ಲೈಫ್ನ ನೀವು ನೋಡ್ತೀರಾ, because you already started practising gratitude. ನಿಮ್ಮ 2025ಗೆ ಸೆಲೆಬ್ರೇಷನ್ಗೆ you are ready ಅನ್ನುವಂಥದ್ದು ನೋಡ್ಬೋದು. ಇಲ್ಲಿ ರೆಡ್ ಬ್ಲೂ ಡ್ರೆಸ್ ಇದೆ, ಇಲ್ಲೂ ಸಹ ರೆಡ್ ಬ್ಲೂ ಡ್ರೆಸ್ ಇದೆ, ಇದೊಂದು ಪರ್ಪಲ್ ಡ್ರೆಸ್ ಇದೆ. ಮೈಟ್ ಬಿ ನಾನೇ ಇರ್ಬೋದು ಅಥವಾ I don't know. ನಿಮ್ಮ ಲೈಫಲ್ಲಿ ಯಾರು ಗುರು ಅಂತ ಬರ್ತಾರೋ ಅಥವಾ ಯಾರನ್ನು ನೀವು ನಂಬ್ತಿರೋ ಅವರಿಂದ ನಿಮ್ಮ ಜೀವನದಲ್ಲಿ ಗ್ರೋತ್ ಅಂತ ಆಗುವಂಥದ್ದಿದೆ. ಸರ್ವಿಸ್, ಎಸ್, ನಿಮ್ಮ ಕ್ಷೇತ್ರದಲ್ಲಿ ನೀವು ಸರ್ವಿಸ್ನ ಮಾಡ್ತೀರಾ. ಮೈಟ್ ಬಿ ನಿಮಗೆ ರೆಕಗ್ನೈಸೇಷನ್ ಸಿಗುವಂಥದ್ದು, ನಿಮ್ಮ ಕ್ಷೇತ್ರದಲ್ಲಿ ನಿಮಗೆ ಬೆಳವಣಿಗೆ ಆಗುವಂಥದ್ದು, ನೀವು ಇಂಜಿನಿಯರ್ ಇದ್ದರೆ ಸೀನಿಯರ್ ಇಂಜಿನಿಯರ್ ಆಗುವಂಥದ್ದು, ಪ್ರಮೋಷನ್ಸ್ ಆಗುವಂಥದ್ದು, ಮ್ಯಾನೇಜರ್ ಆಗುವಂಥದ್ದು. ಅಕಸ್ಮಾತ್ ನೀವು ಹೈಯರ್ ಎಜುಕೇಷನ್ಗೆ ಹೋದರೆ ಅಲ್ಲಿ ಒಳ್ಳೆ ಗ್ರೇಡ್ಸ್ನ ತೊಗೊಂಡು ನೀವು ಪಾಸ್ ಆಗುವಂಥದ್ದು. ಮೈಟ್ ಬಿ ನಿಮ್ಮ ಸರ್ವಿಸಿಂದ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಖುಷಿಯಾಗಿ, it's not service ಅನ್ನೋದು ನಿಮ್ಮ ಕಾಳಜಿ ಅಂತ ಹೇಳ್ಬಹುದು. ಅದರಿಂದ ಅವರ ಗ್ರೋತ್ ಸಹ ಆಗ್ತಾ ಇದೆ. ಜೊತೆಗೆ ನಿಮ್ಮೊಳಗಡೆ ಇರುವಂತಹ ಎಷ್ಟೋ ಟ್ಯಾಲೆಂಟ್ ಡಿಸೆಂಬರ್ ಮಂತಲ್ಲಿ ಆಚೆ ಬರ್ತಿದೆ. ಮೈಟ್ ಬಿ ಇಷ್ಟು ದಿನ ನೀವು ಶೈ ಆಗಿದ್ರಿ ಅಥವಾ ಇದನ್ನು ನನ್ನ ಕೈಲಿ ಆಗುತ್ತೋ ಇಲ್ವೋ ಅನ್ಕೊತಾ ಇದ್ರಿ, ಬಟ್ ಕಾನ್ಷಿಯಸ್ನೆಸ್ ಅನ್ನೋದಿದೆಯಲ್ಲ, ಕಾನ್ಷಿಯಸ್ನೆಸ್, ಯಾವಾಗ ನೀವು ಟ್ರಿಕಿ ಮೈಂಡನ್ನು ಸಾಲ್ವ್ ಮಾಡ್ಕೊಂಡು ಆಚೆ ಬರ್ತಿರೋ, ಕಾನ್ಷಿಯಸ್ನೆಸ್ಗೆ ಬರ್ತಿರೋ, ಆಗ ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಅಚೀವ್ ಮಾಡೋದಕ್ಕೆ ಈಸಿ ಆಗುತ್ತೆ. ಡಿಸೆಂಬರ್ ಮಂತಲ್ಲಿ ಟ್ರಾವೆಲಿಂಗ್ ಮಾಡ್ತಾ ಇದ್ದೀರಾ. ಜೊತೆಗೆ ಡಿಸೆಂಬರ್ ಮಂತಲ್ಲಿ might be bad companion ಅನ್ಬಹುದು ಅಥವಾ ಕಾರ್ಮಿಕ್ ಅನ್ಬಹುದು. ಅದು ಫ್ರೆಂಡ್ ಆಗಿರಬಹುದು, husband, wife, whatever, I don't know. Karmic person ಯಾರಾದರೂ ಆಗಿರ್ಬೋದು, ಸಿಸ್ಟರ್, ಬ್ರದರ್, ತಂದೆ ತಾಯಿ, I don't know. Karmic relationship ಅನ್ನೋಂಥದ್ದು ಎಂಡ್ ಆಗ್ತಿದೆ. ಆ ಕಾರ್ಮಿಕ್ ನನಗೇನು ಅಂತ ಗೊತ್ತಿಲ್ಲ. ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಯಾವ ವ್ಯಕ್ತಿ ಕಾರ್ಮಿಕ್ ಇದ್ದಾರೋ that is going to end. And in December month maybe ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಜೊತೆ ನೀವು ಟ್ರಿಪ್ಸ್ಗೆ ಹೋಗುವಂಥದ್ದು ಇದೆ. ಹಣ ಮತ್ತು ಆಸ್ತಿ ಖರೀದಿಗೆ ಗ್ರೂಪ್ ಡಿಸ್ಕಷನ್ ಅಂತಾರಲ್ಲ, ಅಣ್ಣ ತಮ್ಮ ಎಲ್ಲ ಸೇರಿ ಆಸ್ತಿ ಮಾಡುವಂಥದ್ದು, ಅಥವಾ ಅಜ್ಜನ ಆಸ್ತಿನ ಡಿವೈಡ್ ಮಾಡೋದಕ್ಕೆ ಕೋರ್ಟ್ಗೆ ನೀವು ಹೋಗೋವಂಥದ್ದು, ಸಮಥಿಂಗ್ ರಿಲೇಟೆಡ್ ಟು ಇನ್ವೆಸ್ಟ್ಮೆಂಟಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದೀರಾ. ಮೈಟ್ ಬಿ ಕೆಲವೊಬ್ಬರು ಇಲ್ಲಿ ಪೆಟ್ನ ಮನೆಗೆ ತೊಗೊಂಡು ಬರ್ತಿದ್ದೀರಾ. ಪೆಟ್ ಲವರ್ಸ್ ಆಗಿದ್ದರೆ, ಆಲ್ರೆಡಿ ನೀವು ರೈತರಾಗಿದ್ದರೆ, ನಿಮ್ಮ ಮನೇಲಿ ಆಲ್ರೆಡಿ ಹಸು, ಎಮ್ಮೆ, ಕರು ಅದೆಲ್ಲ ಇದ್ದರೆ, ಅದರಲ್ಲಿ ಯಾವುದಾದ್ರೂ ಒಂದು ಬೇಬಿ ಬರ್ತ್, ಏನಂತಾರೆ ಅದಕ್ಕೆ, ಕರು ಹಾಕತ್ತಲ್ಲ, ಸೊ ಆ ರೀತಿ ಏನೋ ಒಂದು, ಅಥವಾ ನಿಮ್ಮ ಮನೇಲಿ ಬೆಕ್ಕಿದ್ರೆ ಬೆಕ್ಕು ಮರಿ ಹಾಕೊಂಡು, ಮೇಕೆ ಇದ್ದರೆ ಮೇಕೆ ಮರಿ ಹಾಕ, ಸಾರಿ, ನಾಯಿ ಇದ್ದರೆ ನಾಯಿ ಮರಿ ಹಾಕುವಂಥದ್ದು. ಸೊ ಈ ಥರದ್ದನ್ನು ಗ್ರೋತ್, ಇದು it's also happy news, happy good news, growth ಅನ್ನುವಂಥದ್ದು ನೀವು ನೋಡ್ತಾ ಇದ್ದೀರಾ ಕಣ್ಣಾರ. ಸೊ ಇದು ಪೈಲ್ ನಂಬರ್ 2 ನಿಮ್ಮ ರೀಡಿಂಗ್ ಆಗಿತ್ತು. I hope ಇದರಿಂದ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ, ಹೆಲ್ಪ್ಫುಲ್ ಆಗಿದೆ ಅಂತ. ಹಾಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.